ಒಂದು ಹಳ್ಳಿಯ ಅಂಚಿನಲ್ಲಿ ಹಳೆಯ ಬಿಟ್ಟು ಹೋದ ಮನೆಯಿತ್ತು. ಆ ಮನೆಯಲ್ಲಿ ಯಾರೂ ವಾಸಿಸ್ತಿರಲಿಲ್ಲ. ಆದರೆ ಹಳ್ಳಿಯವರು ಹೇಳುತ್ತಿದ್ದರು, ಅರ್ಧರಾತ್ರಿ 12 ಗಂಟೆಗೆ ಅಲ್ಲಿ ಗಂಟೆ ಶಬ್ದ ಕೇಳಿಸುತ್ತದೆ ಎಂದು. ರವಿ ಎಂಬ ಯುವಕನಿಗೆ ಇದನ್ನು ನಂಬಿಕೆ ಇರಲಿಲ್ಲ. ಇದು ಕೇವಲ ವದಂತಿ ಎಂದುಕೊಂಡು ಒಂದು ದಿನ ಅವನು ಆ ಮನೆಯ ಬಳಿ ರಾತ್ರಿ ಹೋಗಲು ನಿರ್ಧರಿಸಿದ. ಗಡಿಯಾರ 11:59 ತೋರಿಸಿತು. ಹಠಾತ್ ಟಾನ್ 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 ಮನೆಯೊಳಗಿದ್ದ ಗಂಟೆ ಶಬ್ದ. ರವಿಗೆ ಬೆವರು ಹರಿಯಿತು. ಅವನು ಒಳಗೆ ನೋಡಲು ಧೈರ್ಯ ಮಾಡಿದ್ದ. ಒಳಗೆ ಒಂದು ಹಳೆಯ ಕನ್ನಡಿಯ ಮುಂದೆ ಬಿಳಿ ಬಟ್ಟೆ ಹಾಕಿದ ಸ್ತ್ರೀ ಆಕೃತಿ ನಿಂತಿತ್ತು. ಆಕೆಯ ಕಾಲುಗಳು ನೆಲಕ್ಕೆ ತಾಗಿಲೇ ಇಲ್ಲ. ರವಿ ಕಣ್ಣರಳಿಸಿ ನೋಡುತ್ತಿದ್ದಂತೆಯೇ ಆಕೃತಿ ನಿಧಾನವಾಗಿ ತಿರುಗಿ ಅವನತ್ತ ನೋಡಿ ಹೇಳಿತು, ನನ್ನ ಸಮಯ ಮುಗಿದಿಲ್ಲ, ಈಗ ನಿನ್ನದು ಆರಂಭ. ಆ ಕ್ಷಣಕ್ಕೆ ಗಾಳಿ ಜೋರಾಗಿ ಬೀಸಿತು. ದೀಪಗಳು ಆರಿಹೋಯಿತು. ರವಿ ಭಯದಿಂದ ಓಡಲು ಪ್ರಯತ್ನಿಸಿದ. ಆದರೆ ಅವನ ಕಾಲುಗಳು ಚಲಿಸಲಿಲ್ಲ. ಬೆಳಿಗ್ಗೆ ಹಳ್ಳಿಯವರು ಆ ಮನೆಯ ಮುಂದೆ ರವಿಯ ಚಪ್ಪಲಿ ಮಾತ್ರ ಕಂಡರು. ರವಿ ಮತ್ತೆ ಯಾರಿಗೂ ಕಾಣಲೇ ಇಲ್ಲ. ಇಂದಿಗೂ ಅರ್ಧರಾತ್ರಿ 12 ಗಂಟೆಗೆ ಆ ಮನೆಗೆ ಹತ್ತಿರ ಹೋದರೆ ಒಂದು ಹೆಚ್ಚುವರಿ ಗಂಟೆ ಶಬ್ದ ಕೇಳಿಸುತ್ತದೆ.